शिव जी कहते हैं डरो मत, डराओ मत, अभय मुद्रा दिखाते हैं, अहिंसा की बात करते हैं, त्रिशूल को जमीन में गाड़ देते हैं। और जो लोग अपने आप को हिंदू कहते हैं वो चौबीस घंटा हिंसा हिंसा हिंसा।
पूरे हिंदू समाज को हिंसक कहना ये गंभीर विषय है।
करोड़ों लोग अपने आप को गर्व से हिंदू कहते हैं, क्या वो सभी लोग हिंसा की बात करते हैं, हिंसा करते हैं?
ಹಿಂದೂ ಧರ್ಮಕ್ಕೆ ಅಪಮಾನ ಮಾಡತಕ್ಕಂಥ ಮಾತನ್ನ ಹೇಳಿಲ್ಲ. ಅವರು ಹೇಳಿದ್ದು ಹಿಂದೂ ಧರ್ಮದಲ್ಲಿ ಹಿಂಸೆಗೆ ಸ್ಥಾನ ಇಲ್ಲ. ದೇವರ ಎದುರುಗಡೆ ಒಂದು ಪ್ರಾರ್ಥನೆ ಮಾಡಿದ್ದೇವೆ. ಯಾರು ಸುಳ್ಳು ಪ್ರಚಾರ ಮಾಡ್ತಾರೆ ಅದಕ್ಕೆ ಸರಿಯಾದಂತ ಉತ್ತರವನ್ನು ಕೊಡ್ತಾರೆ. ರಾಜರಾಜೇಶ್ವರಿ ದೇವಿಯ ಸನ್ನಿಧಾನದಲ್ಲಿ ಈ ದೇಶದ ನಮ್ಮ ಪಕ್ಷದ ಮುಖಂಡರು, ಲೋಕಸಭಾ ಸದಸ್ಯರಾಗಿ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರ ಹೇಳಿಕೆಯನ್ನ ತಪ್ಪಾಗಿ ಅರ್ಥೈಸುವ ರೀತಿಯಲ್ಲಿ ಪ್ರಚಾರ ಮಾಡ್ತಾ ಇದ್ದು, ಅದರ ಮುಂದುವರಿದ ಭಾಗವಾಗಿ ಸಂಘಟನೆಯೊಂದು ಇಲ್ಲಿ ದೇವಸ್ಥಾನದಲ್ಲಿ ಬಂದು ರಾಹುಲ್ ಗಾಂಧಿಯವರ ಬಗ್ಗೆ ಪ್ರಾರ್ಥನೆ ಮಾಡಿರ್ತಾರೆ. ಲೋಕಸಭೆ ಅಂತ ಹೇಳಿದ್ರೆ ಪ್ರತಿ ಶಬ್ದಗಳು ಕಡತದಲ್ಲಿ ಬರ್ತದೆ, ಇಂಚು ಇಂಚು ಯಾವುದು ಕೂಡ ಅದಕ್ಕೆ ಸೇರ್ಪಡೆ ಮಾಡ್ಲಿಕ್ಕೆ ಆಗುದಿಲ್ಲ. ಕೆಲವು ಸಾರಿ ಸ್ಪೀಕರ್ ಆದೇಶದಲ್ಲಿ ತೆಗೀಲಿಕ್ಕೆ ಆಗುತ್ತೆ. ಆದ್ರೆ ಇಲ್ಲಿ ನಡೆದಿರ್ತಕ್ಕಂಥದ್ದು ಯಥಾವತ್ತಾಗಿ ನಮ್ಮ ಕಡತದಲ್ಲಿ ಸಿಗುತ್ತೆ. ಎಲ್ಲಿ ಕೂಡ ಹಿಂದೂ ಧರ್ಮಕ್ಕೆ ಅಪಮಾನ ಮಾಡ್ತಕ್ಕಂಥ ಮಾತನ್ನ ಹೇಳಿಲ್ಲ, ಅದು ಕಡತದಲ್ಲಿದೆ. ನಾನು ಕೇವಲ ಬಾಯಿ ಎಲ್ಲ ದಾರಿಯಲ್ಲಿ ಹೋಗಿರ್ತಕ್ಕಂಥ ಮಾತುಗಳನ್ನು ನಾನು ನಾನು ಮಾತಾಡುವಂಥದ್ದು. ಇದು ಲೋಕಸಭೆಯ ನಡವಳಿಕೆಗಳು, ಅದು ಕಡತದಲ್ಲಿ ಬರ್ತದೆ. ಅವರು ಹೇಳಿದ್ದು ಹಿಂದೂ ಧರ್ಮದಲ್ಲಿ ಹಿಂಸೆಗೆ ಸ್ಥಾನ ಇಲ್ಲ, ಹಿಂದೂ ಧರ್ಮದಲ್ಲಿ ಹಿಂಸೆಗೆ ಸ್ಥಾನ ಇಲ್ಲ, ಹಿಂಸೆಗೆ ಅವಕಾಶ ಇಲ್ಲ ಅಂದ್ರೆ ಅದು ಧರ್ಮಕ್ಕೆ ಗೌರವ ಮಾಡಿರ್ತಕ್ಕಂಥದ್ದು, ಅವಮಾನ ಮಾಡಿರ್ತಕ್ಕಂಥಲ್ಲ. ಯಾರು ಹಿಂಸೆ ಮಾಡ್ತಾರೆ ಅವ್ರು ಹಿಂದೂಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಯಾರು ಹಿಂಸೆ ಮಾಡ್ತಾರೆ ಅವ್ರು ಹಿಂದೂಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಹಿಂದೂ ಧರ್ಮದಲ್ಲಿ ಹಿಂಸೆಗೆ ಸ್ಥಾನ ಇಲ್ಲ, ಅವಕಾಶ ಇಲ್ಲ ಅಂತ ಹೇಳಿರ್ತಕ್ಕಂಥದ್ದು ಇದು ಈ ದೇಶದ ಲೋಕಸಭೆಯ ಕಡತದಲ್ಲಿ ಬಂದಿದೆ. ಪತ್ರಿಕಾ ಮಾಧ್ಯಮ ಸ್ನೇಹಿತರು ಬಹುಶಃ ನಡವಳಿಕೆಯನ್ನ ತಿದ್ದಲಿಕ್ಕೆ ಆಗೋದಿಲ್ಲ. ನಡವಳಿಕೆ ಯಥಾವತ್ತಾಗಿ ಮುದ್ರಕ್ಕೆ ಹೋಗ್ತದೆ, ಅಲ್ಲಿ ಅದನ್ನ ಬರೆದಿಡ್ತಾರೆ. ಅದು ಯಾವ ಕಾಲದಲ್ಲಿ ಅದು ಒಂದು ಡಾಕ್ಯುಮೆಂಟ್ ಎವಿಡೆನ್ಸ್ ಆಗಿರ್ತದೆ. ಈ ಡಾಕ್ಯುಮೆಂಟ್ ಎವಿಡೆನ್ಸ್, ನಾವೊಂದು ವಾಕ್ಯವನ್ನು ಡಾಕ್ಯುಮೆಂಟ್ ಎವಿಡೆನ್ಸ್, ಈ ವಕೀಲರು ಹೇಳ್ತಾರೆ ಡಾಕ್ಯುಮೆಂಟ್ ಎವಿಡೆನ್ಸ್. ಈ ಡಾಕ್ಯುಮೆಂಟ್ ಎವಿಡೆನ್ಸ್ ಪರಿಪೂರ್ಣವಾದಿಲ್ಲ ಅಲ್ವಾ ಬೇಬಿ? ಡಾಕ್ಯುಮೆಂಟ್ಸ್ ಎವಿಡೆನ್ಸ್ ಇದೆ, ಆದ್ರಿಂದ ಅದನ್ನ ಸುಳ್ಳು ಮಾಡ್ಲಿಕ್ಕೆ ಆಗುವುದಿಲ್ಲ. ಆದ್ರೆ ಇದರ ಮೇಲೆ ಅಪಪ್ರಚಾರ ಮಾಡ್ತಕ್ಕಂಥವ್ರು ಬೇರೆ ಬೇರೆ ಸಂದರ್ಭದಲ್ಲಿ ಮಾತಾಡಿದರೆ ನಾವು ಅದಕ್ಕೆ ಉತ್ತರವನ್ನು ಹೇಳ್ತಕ್ಕಂಥ ಮಾತನ್ನ ಹೇಳಿದ್ದೇವೆ. ಕೆಲವು ಸರಿ ನಮ್ಮ ನಮಗೂ ಒಂದು ಹೇಳಿಕೆಗಳು ಕೊಟ್ಟಿದ್ದಾರೆ, ಅದೆಲ್ಲ ಮುಖ್ಯ ವಿಚಾರ ಅಲ್ಲ. ಬಹುಶಃ ನಾವು ಸತ್ಯವನ್ನ ಪ್ರತಿಪಾದಿಸ್ತಕ್ಕಂಥ ದೃಷ್ಟಿಯಲ್ಲಿ ಬಹುಶಃ ಇವತ್ತು ದೇವರ ಎದುರುಗಡೆ ಒಂದು ಪ್ರಾರ್ಥನೆ ಮಾಡಿದ್ದೇವೆ. ನಾನು ಇಲ್ಲಿ ಯಾರು ದೇವಸ್ಥಾನದ ಒಳಗಡೆ ನಾವು ರಾಜಕೀಯ ಮಾತಾಡಿದ್ದೇವೆ ಅಂತ ಬರಬಾರದು ಅಂತ ಹೇಳಿ ನಾನು ಹೊರಗಡೆ ಹೊರಾಂಡದಲ್ಲಿ ನಿಂತು ಮಾತಾಡ್ತಿದ್ದೇನೆ. ಇವತ್ತು ರಾಜಕೀಯ ದೃಷ್ಟಿಯಲ್ಲ, ಬೇರೆಯವರೆಲ್ಲ ರಾಜಕೀಯ ಲಾಭದ ದೃಷ್ಟಿಯಿಂದ ಮಾತಾಡ್ತಕ್ಕಂಥದ್ದು. ಬಹುಶಃ ನಮಗೂ ಕೂಡ ಅನೇಕ ಸಂದರ್ಭಗಳಲ್ಲಿ ನಮ್ಮಲ್ಲಿ ಸುಳ್ಳುಗಳನ್ನ ನಮ್ಮ ಮೇಲೆ ಅಪಪ್ರಚಾರ ಮಾಡತಕ್ಕಂಥ ಪ್ರಯತ್ನಗಳಾಯಿತು. ನಾನು ಕೂಡ ಒಂದು ಸಾಮಾಜಿಕ ಕ್ಷೇತ್ರದಲ್ಲಿ ಬಹುಶಃ ಕೆಲವು ಸಲ ನಮ್ಮನ್ನು ಆ ಸನ್ನದ್ಧ ಮಾಡ್ಬೋದು. ನಾವೊಂದು ಆರು ಸಾರಿ ವಿಧಾನಸಭೆಯಲ್ಲಿ ಗೆದ್ದವನು, ಒಂಬತ್ತು ಸಾರಿ ನಾನು ಓಟಿಗೆ ನಿಂತವನು, ಒಂದು ಗ್ರಾಮ ಪಂಚಾಯತಿಗೆ ಸದಸ್ಯರಾಗದಿದ್ದವರು ನಮ್ಮಲ್ಲಿ ಮಾತಾಡ್ತಾರೆ. ಅದಕ್ಕೆ ನಾನು ಉತ್ತರವನ್ನು ಕೊಡ್ಲಿಕ್ಕೆ ಹೋಗುವುದಿಲ್ಲ. ನಾನು ಪಿ ಎಲ್ ಡಿ ಬ್ಯಾಂಕಲ್ಲಿ ಆರು ವರ್ಷ ಎಂ ಎಲ್ ಆಗೋದಕ್ಕೆ ಮೊದಲು ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಿದೆ, ನೇರವಾಗಿ ಶಾಸನ ಸಭೆಗೆಲ್ಲ. ಈ ಜಿಲ್ಲೆಯಲ್ಲಿ ಎಲ್ಲ ಕಾಂಗ್ರೆಸ್ನ ಶಾಸಕರು ಸೋತಿರುವಾಗ ನಾನು ಒಬ್ಬನೇ ಗೆದ್ದಿರ್ತಕ್ಕಂಥ ಇತಿಹಾಸ ಕೂಡ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಈ ಸಂದರ್ಭ ಅವರಿಗೆ ನಾನು ಉತ್ತರ ಕೊಡುವಂಥದ್ದಲ್ಲ. ಗ್ರಾಮ ಪಂಚಾಯತ್ ಮೆಂಬರ್ ಆಗ್ಲಿಕ್ಕೂ ಇಲ್ಲಿವರೆಗೆ ಸಾಧ್ಯ ಇಲ್ಲದಂತವನ್ನ ಏನಂತ ಮಾತಾಡಿದಾಗ ನಾವು ಉತ್ತರ ಕೊಡುದಿಲ್ಲ. ಬಹುಶಃ ಇದು ಸೂಚ್ಯವಾಗಿ ನಾನು ಈ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಒಂದು ಧಾರ್ಮಿಕ ನೆಲೆಗಟ್ಟಿನ ಅಡಿಯಲ್ಲಿ ಸತ್ಯಮೇವ ಜಯತೆ ಅನ್ನುವಂಥ ದೃಷ್ಟಿಯಲ್ಲಿ ಸತ್ಯವನ್ನ ಪ್ರತಿಪಾದನೆ ಮಾಡತಕ್ಕಂಥ ಮಾತುಗಳನ್ನ ಅಷ್ಟೇ ಹೇಳಿದ್ದೇವೆ. ಬಹುಶಃ ನಾವು ಹೇಳಿರ್ತಕ್ಕಂಥ ಸತ್ಯ ಸತ್ಯ ಸತ್ಯ, ಸುಳ್ಳುಗಳಿಗೆ ಅವಕಾಶ ಆಗಬಾರ್ದು ಅಂತ ಹೇಳಿ ನಾವು ಪತ್ರಿಕಾ ಮಾಧ್ಯಮ ಸ್ನೇಹಿತರ ಜೊತೆ ಇದನ್ನು ಮಾತಾಡ್ತಿದ್ವಿ. ನಾವು ಇವತ್ತು ಪ್ರಾರ್ಥನೆ ಮಾಡಿದ್ದೇವೆ. ಬಹುಶಃ ಆ ಯಾರು ತಪ್ಪು ಮಾಡಿದ್ದಾರೆ, ಯಾರು ಸುಳ್ಳು ಪ್ರಚಾರ ಮಾಡ್ತಾರೆ ಅವರಿಗೆ ದೇವರು ಅದಕ್ಕೆ ಸರಿಯಾದಂತ ಉತ್ತರವನ್ನು ಕೊಡ್ತಾರೆ. ಸತ್ಯ ಯಾವುದಿದೆ ಅದಕ್ಕೆ ದೇವರ ಆಶೀರ್ವಾದ ಖಂಡಿತ ಇದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
शिव जी कहते हैं डरो मत, डराओ मत, अभय मुद्रा दिखाते हैं, अहिंसा की बात करते हैं, त्रिशूल को जमीन में गाड़ देते हैं। और जो लोग अपने आप को हिंदू कहते हैं वो चौबीस घंटा हिंसा हिंसा हिंसा, नफरत नफरत नफरत, असत्य सत्य असत्य। आप हिंदू हो ही नहीं।
ಅವ್ರು ಹೇಳಿದ್ದು ಯಾವುದೇ ಧರ್ಮದಲ್ಲಿ ಭಯಪಡಬೇಡ, ರಕ್ಷಣೆ ಇದೆ ಅಂತ ಹೇಳುವಂತ ಒಂದು ಹಸ್ತವನ್ನ ತೋರಿಸಿದ್ದಾರೆ. ಅದು ಎಲ್ಲ ಧರ್ಮದಲ್ಲಿ ಇದೆ. ಕಾಂಗ್ ಹಿಂದೂ ಧರ್ಮದಲ್ಲಿದೆ, ಸಿಖ್ ಧರ್ಮದಲ್ಲಿದೆ, ಕ್ರೈಸ್ತ ಧರ್ಮದಲ್ಲಿದೆ, ಮುಸ್ಲಿಂ ಧರ್ಮದಲ್ಲಿದೆ. ಎಲ್ಲಾ ಧರ್ಮದಲ್ಲಿ ಕೈಯನ್ನ ತೋರಿಸಿ ಭಯಪಡಬೇಡ, ರಕ್ಷೆಗೆ ಇದೆ ಅಂತ ಹೇಳುವಂತ ಒಂದು ಅಭಯ ಇದೆ ಅಂತ ಹೇಳಿ, ಹಸ್ತ ಮುದ್ರೆ ಇದೆ ಅಂತ ಹೇಳುವುದನ್ನು ಹೇಳಿದ್ದಾರೆ. ಅಷ್ಟಕ್ಕೆ ಅವರು ಹೇಳಿರ್ತಕ್ಕಂಥದ್ದು ಏನು, ಅವರು ಅಪ ಮಾಡಿದ್ರು ಹಿಂದೂ ಧರ್ಮಕ್ಕೆ ಅವಮಾನ ಆಗಿದೆ. ಅದು ಕಡತದಲ್ಲಿ ಬರ್ಬೇಕಲ್ಲ, ಲೋಕಸಭೆಯ ಒಂದು ನಡವಳಿಕೆಯಲ್ಲಿ ಬರ್ಬೇಕಲ್ಲ. ಒಂದು ಶಬ್ದ ಆದ್ರೂ ಕೂಡ ಬರವಣಿಗೆಯಲ್ಲಿ ಬರ್ತದೆ. ಬರವಣಿಗೆಯಲ್ಲಿ ತೋರಿಸಲಿ. ಇವರೆಲ್ಲ ಈ ಮಾತಾಡ್ತಾರೆ, ಇಲ್ಲೆಲ್ಲ ಸೌತ್ ಕನ್ನಡದಲ್ಲಿ ಮಾತಾಡ್ತಾರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತಾಡ್ತಾರೆ. ಅವ್ರು ಹೇಳಿ ತೋರಿಸಲಿ ನಮಗೆ, ನಾವು ಅದಕ್ಕೆ ಉತ್ತರವನ್ನು ಕೊಡ್ತೀವಿ.
Suddi nine YouTube channel ನ ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ ನೈನ್ ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸುದ್ದಿ ನೈನ್.